ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ಹೇಳ ಹೊರಟಿರುವಂಥದ್ದು ಮಕ್ಕಳ ಬಾಲ್ಯದ ಅನುಭವಗಳು ಯಾವ ರೀತಿ ಅವರ ಮುಂದಿನ ಜೀವನದಲ್ಲಿ ಪರಿಣಾಮಗಳನ್ನು ಉಂಟು ಮಾಡಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋ ವಿಚಾರವಾಗಿ. ನಮ್ಮಲ್ಲಿ ಗಾದೆ ಮಾತಿದೆ, ಕನ್ನಡದಲ್ಲಿ ಹೇಳ್ತಾರೆ, ಮೂರರ ಬುದ್ಧಿ ನೂರರವರೆಗೆ ಅಂತ ಹೇಳಿ. ಅಂದರೆ ಒಂದು ಮಗು ತನ್ನ ಬಾಲ್ಯದಲ್ಲಿ ಕಳ ಕಲಿತಿರುವಂಥ ವಿಚಾರಗಳು, ಅನುಭವ ಪಡೆದಿರುವಂಥದ್ದು ಪ್ರತಿಯೊಂದು ಕೂಡ ಮುಂದಿನ ಅದರ ಜೀವನದ ಮೇಲೆ ಪರಿಣಾಮ ಮಾಡುತ್ತೆ ಅನ್ನೋದನ್ನು ತಿಳ್ಕೋಬೇಕಾದ್ದು ಬಹಳ ಮುಖ್ಯ. ನಾನು ಒಂದು ಸೈಕಾಲಜಿ ಫೋರಮ್ಮಲ್ಲಿ ಕೈಬರಹದ ಬಗ್ಗೆ ಟಾಕ್ ಕೊಡ್ತಾ ಇದ್ದೆ. ನಾ ಸಾಮಾನ್ಯವಾಗಿ ನಾನು ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಎಲ್ಲರ ಕೈಲೂ ಬರೆಸ್ತೀನಿ. ಬರೆದು ಅವರು ತಮ್ಮ ಬರವಣಿಗೆಯಲ್ಲಿ ಏನೇನು ನೋಡಬಹುದು ಅನ್ನೋದನ್ನು ಕೂಡ ಒಂದು ಸಂಕ್ಷಿಪ್ತವಾಗಿ ವಿವರಣೆ ಕೊಟ್ಟಿರ್ತೀನಿ. ಸೊ ಈ ಸೆಷನ್ ಮುಗಿದ ಮೇಲೆ ಒಬ್ಬ ಹೆಣ್ಮಗಳು ತನ್ನ ಕೈ ಬರಹ ತಗೊಂಬಂದು, ಸರ್ ನನ್ನ ಬರವಣಿಗೆ ನೋಡಿ ಏನಾದರೂ ಹೇಳ್ಬೋದಾ ಅಂತ ಕೇಳಿದ್ಲು. ಸಾಮಾನ್ಯ ಪ್ರತಿಯೊಬ್ಬರಿಗೂ ಒಂದು ಈ ಕುತೂಹಲ ಇರುತ್ತೆ, ನನ್ನ ರೈಟಿಂಗಲ್ಲಿ ಏನು ಹೇಳ್ತಾರೆ ಇವರು ಅನ್ನೋವಂಥದ್ದು. ಸೊ ಅವರು ಬರವಣಿಗೆ ನೋಡಿದಾಗ ನನಗೆ ಮನವರಿಕೆ ಆಗಿದ್ದು ಏನು ಅಂತ ಹೇಳಿದರೆ, ಅವರು ಸ್ವಲ್ಪ ಸಂಕಷ್ಟದಲ್ಲಿದ್ದಾರೆ, ಯಾವುದೋ ವಿಚಾರವಾಗಿ ಅಲ್ಲಿ ಸ್ವಲ್ಪ ತೊಂದರೆ ಇದೆ ಅನ್ನೋದು ಗೊತ್ತಾಯಿತು. ನಾನು ಅವ್ರಿಗೆ ಹೇಳಿದೆ, ಒಂದು ಐದು ನಿಮಿಷ ಟೈಮ್ ಕೊಡಿ, ಬಾಕಿಯವರು ಸಾಕಷ್ಟು ಪ್ರಶ್ನೆಗಳನ್ನು ಕೇಳೋದಿದೆ, ಸೊ ಅದನ್ನೆಲ್ಲ ಆನ್ಸರ್ ಮಾಡಿ ಆಮೇಲೆ ನಾನು ಸಪ್ರೇಟಾಗಿ ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡ್ತೀನಿ ಅಂತ ಹೇಳಿದೆ. ಅದೇ ಪ್ರಕಾರ ಉಳಿದವ್ರ ಜೊತೆ ಎಲ್ಲ ಮುಗಿಸ್ಬಿಟ್ಟು ಇವ್ರ ಜೊತೆ ಕೂತ್ಕೊಂಡು ಮಾತಾಡ್ತಾ ಅವ್ರು ಕೆಲವೊಂದು ಬರವಣಿಗೆಯಲ್ಲಿರುವಂಥ ವಿಚಾರಗಳನ್ನು ಅವರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋದೆ. ಕೊನೆಗೆ, ಯಾಕಂದರೆ ಇದು ಮ ಈ ಒಂದು ಪೀಠಿಕೆ ಹಾಕೋದು ನನಗೆ ಬಹಳ ಮುಖ್ಯವಾಗಿತ್ತು, ಅವ್ರ ವಿಶ್ವಾಸ ನಾನು ಪಡಿಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಅಲ್ಲಿ ಕಾಣ್ತಾ ಇದ್ದಿದ್ದು ತೊಂದರೆ ಅವರ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟದ್ದಾಗಿತ್ತು. ಸೊ ನಾನು ಯಾವಾಗ ನಿಧಾನವಾಗಿ ಈ ವಿಚಾರ ಎತ್ತದೆ ಹೇಳಿದೆ ಅವರಿಗೆ, ನಿಮ್ಮ ವೈವಾಹಿಕ ಜೀವನದಲ್ಲಿ ತೊಂದರೆ ಇದೆ, ಸದ್ಯಕ್ಕಿದು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ, ನಿಮ್ಮಲ್ಲಿ ಸಾದಷ್ಟು ಸಾಕಷ್ಟು ಅಭಿಪ್ರಾಯ ಭೇದ ಇರಬಹುದು ಅಥವಾ ಏನೋ ತೊಂದರೆ ಇದೆ ಅನ್ನೋದು ನಿಮ್ಮ ಬರವಣಿಗೆ ಸ್ಪಷ್ಟವಾಗಿ ಹೇಳ್ತಾ ಇದೆ ಅಂತ ಹೇಳಿದೆ. ಅವರು ಆವಾಗ ಸ್ವಲ್ಪ ಹೆಸಿಟೇಟ್ ಮಾಡಿದ್ರು, ಅವ್ರಿಗೂ ಭಯ ಆಯಿತು, ಈ ಇಂಥ ವಿಚಾರ ನಾನು ಈ ವ್ಯಕ್ತಿ ಜೊತೆ, ಯಾಕಂದ್ರೆ ನಾನು ಒಬ್ಬ ಟೋಟಲ್ ಸ್ಟ್ರೇಂಜರ್ ಅವರಿಗೆ, ನಾನು ನನಗೂ ಅವ್ರಿಗೆ ಯಾವ ಪರಿಚಯನೂ ಇಲ್ಲ, ಆ ಒಂದು ಸಭೆಯಲ್ಲಿ ನಾವು ಮೀಟ್ ಮಾಡಿದ್ದೀವಿ, ಅಂಥದ್ರಲ್ಲಿ ತನ್ನ ಪರ್ಸ್ನಲ್ ವಿಚಾರಗಳನ್ನು ಹೇಳುವಂಥ ಧೈರ್ಯ ಅವ್ರಿಗೂ ಇರಲಿಲ್ಲ. ಅವ್ರು ಸ್ವಲ್ಪ ಹೆಸಿಟೇಟ್ ಮಾಡಿದರು. ಆವಾಗ ನಾನು ಹೇಳಿದೆ, ನೋಡಮ್ಮ, ನಾನೊಬ್ಬ ಟ್ರೈನ್ಡ್ ಸೈಕಾಲಜಿಸ್ಟು ಮತ್ತು ನಾವು ಈ ಒಂದು ವಿಶ್ಲೇಷಣೆ ಮಾಡೋ ಉದ್ದೇಶ ಕೂಡ ಇದೇ ರೀತಿ ಇರುತ್ತೆ. ನಿಮ್ಮಲ್ಲಿ ಏನಾದರೂ ತೊಂದರೆ ಇದ್ದರೆ ಅದನ್ನು ಗುರುತಿಸುವಂಥದ್ದು, ಹಾಗೇನೆ ಅದಕ್ಕೆ ಪರಿಹಾರ ಹೇಳುವಂಥದ್ದು ಕೂಡ ನಾವು ಮಾಡೋ ಕೆಲಸ. ಆದ್ದರಿಂದಾಗಿ ನೀವು ವಿದ್ಯಾರ್ಥಿಯಾಗಿ, ಸೈಕಾಲಜಿ ವಿದ್ಯಾರ್ಥಿಯಾಗಿ ನೀವು ಹೆಸಿಟೇಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ ಅವ್ರಿಗೆ ಧೈರ್ಯ ಬಂತು. ಆವಾಗ ಅವರು ಬಾಯ್ಬಿಟ್ಟು ಹೇಳಿದರು, ಏನು ಈ ಏನು ಹೆಣ್ಮಗಳಿದ್ದಾಳೆ, ಅವರು ಬಿ ಹೆಚ್ ಎಮ್ ಎಸ್ ಅಂದರೆ ಹೋಮಿಯೋಪತಿಯಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಮುಗಿಸಿ ಹೋಮಿಯೋಪತಿ ಡಾಕ್ಟ್ರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಮದುವೆಯಾಗಿ ಸುಮಾರು ಒಂದೂವರೆ ವರ್ಷ ಆಗಿತ್ತು. ಈ ಒಂದೂವರೆ ವರ್ಷದಲ್ಲಿ ಗಂಡ ಹೆಂಡತಿ ಇನ್ನೂ ಸೇರಿರಲಿಲ್ಲ. ಅವರಿಗೆ ಹಾಂ ಏನು ಲೈಂಗಿಕ ಜೀವನದ ಬಗ್ಗೆ ಸಾಕಷ್ಟು ಅರಿವಿದೆ, ಅನ್ಯೋನ್ಯವಾಗಿದ್ದಾರೆ. ಆದ್ರೂ ಸೇರೋ ವಿಚಾರ ಬಂದಾಗ, ನಾವು ಇದನ್ನು ಕಾಯ್ಟಸ್ ಅಂತ ಹೇಳ್ತೀವಿ, ಈ ವಿಚಾರ ಬಂದಾಗ ಅವರಿಗೆ ಭಾಗವಹಿಸೋದಕ್ಕೆ ಆಗ್ತಾ ಇರಲಿಲ್ಲ. ಅವರು ಸಂಪೂರ್ಣ ಬ್ಲ್ಯಾಂಕ್ ಆಗ್ತಾಯಿದ್ರು. ನನಗೆ ಆವಾಗ ಅನುಮಾನ ಬಂತು, ಬಹುಶಃ ಇವರು ತನ್ನ ಅರ್ಲಿ ಲೈಫಲ್ಲಿ, ಅಂದರೆ ಬಾಲ್ಯದಲ್ಲಿ ಯಾವುದೋ ಒಂದು ಕೆಟ್ಟ ಅನುಭವಕ್ಕೆ ಒಳಗಾಗಿದ್ದಾರೆ ಅನ್ನುವಂಥದ್ದು. ಸೊ ನಾನು ಕೆಲವೊಂದು ವಿಚಾರಗಳನ್ನು ಬಹಳ ಸೂಕ್ಷ್ಮವಾಗಿ ಅವ್ರನ್ನ ಪ್ರಶ್ನೆ ಮಾಡಿದೆ. ಅಂದರೆ ಇದರಲ್ಲಿ ಒಂದೊಂದು ಸರಿ ನಾವೇನು ಸೆಕ್ಷುವಲ್ ಅಬ್ಯೂಸ್ ಅಂತ ಹೇಳ್ತೀವಿ, ಲೈಂಗಿಕವಾಗಿ ಶೋಷಣೆಗೊಳಗಾಗುವಂಥದ್ದು, ಅಥವಾ ಬೇರೆಯವರ ಅನುಭವ ಇವ್ರ ಜೊತೆ ಹಂಚಿಕೊಂಡಾಗ ಅದ್ರ ಅದರಿಂದಾಗುವಂಥ ಪರಿಣಾಮ. ಸೊ ಬೇರೆ ಬೇರೆ ವಿಚಾರಗಳಿರ್ತವೆ. ಸೊ ನಾನು ಈ ಎಲ್ಲ ಪ್ರಶ್ನೆಗಳ ಮುಖಾಂತರ ಅವರನ್ನು ಕೇಳಿದಾಗ ಇದು ಯಾವುದೂ ಅನ್ವಯ ಆಗ್ತಾ ಇಲ್ಲ ಅನ್ನುವಂಥದ್ದು ನನಗೆ ಮನವರಿಕೆ ಆಯಿತು. ಅವ್ರಿಗೂ ಅದನ್ನು ನೆನಪು ಮಾಡ್ಕೊಳ್ಳೋದಕ್ಕಾಗಿಲ್ಲ. ಕೊನೆಗೆ ನನಗೆ ಯಾಕೋ ಒಂದು ಪ್ರಶ್ನೆ ಕೇಳಬೇಕು ಅಂತ ಅನ್ನಿಸ್ತು. ನಾನು ಅವ್ರಿಗೆ ಕೇಳಿದೆ, ನೀವೇನಾದರೂ ಕಾನ್ವೆಂಟಲ್ಲಿ ಓದಿದ್ದ ಅಂತ ಕೇಳಿದೆ. ಹೌದು ಸರ್, ನಾನು ಕಾನ್ವೆಂಟಲ್ಲಿ ಓದಿದ್ದು. ಈ ಕಾನ್ವೆಂಟ್ ಏನಾದರೂ ಈ ಕ್ರೈಸ್ತ ಮಿಷನರಿಗಳು ನಡೆಸ್ತಾ ಇದ್ರಾ ಅಂತ ಕೇಳಿದೆ. ಆವಾಗ ಅವರು ಹೌದು ಸರ್, ಕ್ರೈಸ್ತ ಮಿಷನರಿಗಳು ನಡಿ ನಡೆಸ್ತಾ ಇದ್ರು ಅಂತ ಕೇಳಿದೆ. ಹಾಗಿದ್ರೆ ನಿಮಗೇನಾದರೂ ನೀವು ಸುಮಾರು ಏನು ಹದಿಹರೆಯಕ್ಕೆ ಬರಬೇಕಾದ್ರೆ ನಿಮ್ಮ ಮೇಲೆ ಏನಾದರೂ ಒತ್ತಡ ಇತ್ತಾ ಮತಾಂತರ ಆಗೋದಿಕ್ಕೆ, ಕನ್ವರ್ಟ್ ಆಗೋದಿಕ್ಕೆ? ನಾನು ಈ ಪ್ರಶ್ನೆ ಕೇಳಿದ ತಕ್ಷಣ ಅವ್ರ ಮುಖಚರ್ಯೆ ಬದಲಾಯಿತು. ಅವರಿಗೆ ತಾನು ಆರನೇ ಕ್ಲಾಸಲ್ಲಿದ್ದಾಗ ನಡೆದಂಥ ಅನುಭವಗಳೆಲ್ಲ ನೆನಪಾಗೋದಿಕ್ಕೆ ಶುರುವಾದವು. ಅಂದರೆ ಇದು ಹೆಣ್ಮಕ್ಳ ಕಾನ್ವೆಂಟ್ ಆಗಿತ್ತು, ನನ್ಸ್ಗಳು ನಡೀತಾ ನಡೆಸ್ತಾ ಇದ್ರು. ಯಾ ನಾವೇನು ಕ್ರೈಸ್ತ ಸಿಸ್ಟರ್ಸ್ ಅಂತ ಹೇಳ್ತೀವಿ, ಇವ್ರು ನಡೆಸ್ತಾ ಇದ್ರು. ಯಾವಾಗ ಈ ಹುಡುಗಿ ಮೈ ನೆರೆದ್ಲೋ ಅವರು ಇವಳ ಮೇಲೆ ಒತ್ತಡ ಹಾಕಕ್ಕೆ ಶುರು ಮಾಡಿದರು. ನೋಡು, ನೀನು ಇದೇ ರೀತಿ ಮುಂದುವರೆದ್ರೆ ನಿನಗೆ ಮದುವೆ ಮಾಡ್ತಾರೆ, ಮದುವೆಯಲ್ಲಿ ಈ ರೀತಿ ಆಗತ್ತೆ, ಇದೆಲ್ಲ ಕೆಟ್ಟದು ಅನ್ನೋ ರೀತಿಯಲ್ಲಿ ಒಂದು ಪ್ರೊಜೆಕ್ಷನ್ ಕೊಟ್ಟರು. ಅದೇ ನೀನು ಕನ್ವರ್ಟ್ ಆಗಿ ನನ್ನಾದರೆ ನಮ್ಮ ಥರ ನಿನಗೆ ಇಂಥ ಅನುಭವಗಳಾಗೋದಿಲ್ಲ, ನೀನು ಒಳ್ಳೆ ಜೀವನ ನಡೆಸ್ಬೋದು ಅನ್ನೋ ರೀತಿಯಲ್ಲಿ ಅವರಿಗೆ ಬ್ರೈನ್ ವಾಶ್ ಮಾಡೋ ಪ್ರಯತ್ನವನ್ನು ಮಾಡಿದರು. ಆ ಮಗು ಆರನೇ ಕ್ಲಾಸ್ ಮುಗಿಸಿ ಮುಂದಕ್ಕೆ ಹೋಯಿತು. ಇವರು ಇವರು ಕೂಡ ಅವಳು ಚೇಂಜ್ ಆಗಲ್ಲ ಅನ್ನೋದು ಯಾವಾಗ ಮನವರಿಕೆ ಆಯ್ತು, ಅವರು ಆ ಪ್ರೆಷರ್ ಹಾಕೋದನ್ನು ಬಿಟ್ಬಿಟ್ಟಿದ್ರು. ಬಟ್ ಆ ಒಂದು ಮಾತುಗಳು, ಆ ಒಂದು ಒತ್ತಡ ಇದು ಹಾಕಿದ್ದೇನಿತ್ತು, ಅದು ಅವಳ ಸುಪ್ತ ಮನಸ್ಸಿನಲ್ಲಿ ಕೂತ್ಕೊಂಡ್ಬಿಟ್ಟಿತ್ತು. ಇದು ಮದುವೆ ಆದಮೇಲೆ ಯಾವಾಗ ಅವಳು ಗಂಡನ್ ಸೇರಬೇಕಾಗಿತ್ತು, ಸುಪ್ತ ಮನಸ್ಸಿನಿಂದ ಈ ಸಿಗ್ನಲ್ಗಳು ಅವಳನ್ನ ಡಿಸ್ಟರ್ಬ್ ಮಾಡೋಕ್ಕೆ ಶುರು ಮಾಡಿದ್ವು. ಅವಳಿಗೆ ಅದು ಕಾನ್ಷಿಯಸ್ ಆಗಿ ಅರ್ಥ ಆಗ್ತಾ ಇರಲಿಲ್ಲ. ಈ ಅನುಭವದ ಅನುಭವದಿಂದಾಗಿ ನನಗೆ ಇಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕಾಗ್ತಾ ಇಲ್ಲ, ಅಥವಾ ಅದು ನನ್ನ ಮೇಲೆ ಪರಿಣಾಮ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಅವಳಿಗೆ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಯಾಕೋ ಅವಳು ಟೋಟಲ್ ಆಗಿ ಪಾರ್ಟಿಸಿಪೇಟ್ ಮಾಡೋದಕ್ಕೇನೆ ಶಕ್ತಳಾಗಿ ಇರಲಿಲ್ಲ. ಯಾವಾಗ ನಾವು ವಿಚಾರವನ್ನು ಮಾತಾಡಿದ್ವಿ, ಅವಳಿಗೆ ಇದು ಮನವರಿಕೆ ಆಯಿತು, ಆ ಪ್ರಾಬ್ಲಮ್ ಹಾಗೇನೆ ಸಾಲ್ವ್ ಆಯಿತು. ನೋಡಿ, ಬಹಳ ಇಂಟ್ರೆಸ್ಟಿಂಗು. ಸುಪ್ತ ಮನಸ್ಸು ಎಷ್ಟು ಪ್ರಬಲವಾಗಿರುತ್ತೆ ಅಂತ ಹೇಳಿದರೆ, ಗೊಂದಲ ಪರಿಹಾರ ಆಯಿತು, ಇಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಯಿತು. ಸುಮಾರು ಈ ಒಂದೂವರೆ ವರ್ಷದ ಟೈಮಲ್ಲಿ, ಆಮೇಲೆ ಆ ಹುಡುಗಿ ಹೇಳಿದ್ಲು, ಒಂದೂವರೆ ವರ್ಷ ವರ್ಷದ ಟೈಮಲ್ಲಿ ಅವ್ರು ನೋಡದೇ ಇರೋ ಡಾಕ್ಟರ್ ಇಲ್ಲ, ಮಾಡದೇ ಇರೋ ಪೂಜೆ ಪುನಸ್ಕಾರ ಇಲ್ಲ.
ಏನೇನು ಮಾಡೋಕ್ಕಾಗತ್ತೆ ಅಷ್ಟನ್ನು ಪ್ರಯತ್ನ ಪಟ್ಟಿದ್ದಾರೆ, ಪ್ರಾಬ್ಲಮ್ ಸಾಲ್ವ್ ಆಗಿರಲಿಲ್ಲ. ಸೊ ಇದರಲ್ಲಿ ಸೈಕಾಟ್ರಿಸ್ಟನ್ನು ಮೀಟ್ ಮಾಡಿದ್ದಾರೆ, ಸೈಕಾಲಜಿಸ್ಟನ್ನು ಮೀಟ್ ಮಾಡಿದ್ದಾರೆ, ಆ್ಯಂಡ್ರಾಲಜಿಸ್ಟನ್ನು ಮೀಟ್ ಮಾಡಿದ್ದಾರೆ, ನ್ಯೂರಾಲಜಿಸ್ಟನ್ನು ಮೀಟ್ ಮಾಡಿದ್ದಾರೆ, ತಾಂತ್ರಿಕರನ್ನು, ನಮ್ಮ ಜಾತಕ ನೋಡೋರನ್ನು ಎಲ್ಲ ಪ್ರಯತ್ನನೂ ಮಾಡಿದ್ದಾರೆ ಪಾಪ ಅವರು. ಆದರೂ ಅವರಿಗೆ ರಿಸಲ್ಟ್ ಬರ್ತಾ ಇರಲಿಲ್ಲ. ಯಾವಾಗ ಸುಪ್ತ ಮನಸ್ಸಿನಿಂದ ಈ ಒಂದು ವಿಚಾರ ಹೊರಗೆ ಬಂತು, ಆವಾಗ ತಂತಾನೆ ಆ ಒಂದು ಪ್ರಾಬ್ಲಮ್ಗೆ ಶಾಶ್ವತವಾದ ಪರಿಣಾಮ ಸಿಕ್ತು. ಆ ಹುಡುಗಿ ಮುಂದೆ ಚೆನ್ನಾಗಿ ಜೀವನ ಮಾಡಿದ್ಲು. ಯಾಕಂತೇಳಿದ್ರೆ ಸುಮಾರು ಒಂದು ಎಂಟು ತಿಂಗಳ ನಂತರ ಫೋನ್ ಮಾಡಿದ್ಲು ಅವಳು. ಅವಳು ಗರ್ಭಿಣಿ ಆಗಿದ್ಲು ಅವಾಗ. ಆ ವಿಚಾರ ತಿಳಿಸೋದಕ್ಕೆ ಅವಳು ಫೋನ್ ಮಾಡಿದ್ಲು. ಅಂದರೆ ಜೀವನದಲ್ಲಿ ತೊಂದರೆ ಬಂದಾಗ ನಾವು ಮೇಲ್ನೋಟಕ್ಕೆ ಕಾಣಿಸೋದು ಮಾತ್ರ ಪ್ರಾಬ್ಲಮ್ ಆಗಿರದೇ ಇರಬಹುದು, ಅದರ ಹಿಂದೆ ಬೇರೆ ಏನಾದರೂ ಹಿಸ್ಟ್ರಿ ಇರಬಹುದು ಅನ್ನೋದನ್ನು ನಾವು ನೆನ್ಪಿಟ್ಕೋಬೇಕಾಗತ್ತೆ. ಎಷ್ಟೋ ಕಡೆ ನಮಗೆ ಕೈ ಬರಹ ಈ ಒಂದು ಕೆಲವು ಸುಳುಹುಗಳನ್ನು ಬಿಟ್ಕೊಡುತ್ತೆ. ಯಾವಾಗ ನಾವು ಆ ಸುಳುಹುಗಳನ್ನು ಹಿಡಿತೀವೋ ನಮಗೆ ಎಲ್ಲಿ ಪ್ರಾಬ್ಲಮ್ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೂ ಸುಲಭ ಆಗುತ್ತೆ. ಸೊ ನೀವು ಅಥವಾ ನಿಮ್ಮ ಹತ್ತಿರದವರು ಯಾರಾದರೂ ಇಂಥ ಒಂದು ತೊಂದರೆಯಲ್ಲಿ ಸಿಲುಕಾಕೊಂಡಿದ್ದಾರೆ ಅಥವಾ ಅವರಿಗೆ ಸಾಲ್ವ್ ಮಾಡೋಕ್ಕಾಗ್ತಾ ಆಗದೇ ಇರುವಂಥ ಪ್ರಾಬ್ಲಮ್ಗಳು ಇದೆ ಅಂತ ಅನ್ನಿಸಿದಾಗ ಬಹುಶಃ ನೀವು ನಿಮ್ಮ ಬರವಣಿಗೆ ವಿಶ್ಲೇಷಣೆ ಮಾಡಿಸ್ಕೊಂಡಾಗ ಅಥವಾ ಒಬ್ಬ ಸರಿಯಾದ ಪ್ರೊಫೆಷ್ನಲನ್ನು ಮೀಟ್ ಮಾಡಿದಾಗ ನಿಮಗೆ ಬೇಕಾದ ಆನ್ಸರ್ಸ್ ಸಿಗಬಹುದು. ಹೆಸಿಟೇಟ್ ಮಾಡಬೇಡಿ. ಇವೆಲ್ಲ ಪರ್ಸನಲ್ ವಿಚಾರಗಳು, ಹೇಗೆ ಹೇಳ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಯಾಕಂದ್ರೆ ನಿಮಗೆ ಬೇಕಾಗಿರೋದು ಒಳ್ಳೆಯ ಜೀವನ, ನಿಮ್ಮ ಮನಸ್ಸು ಶಾಂತವಾಗಿರಬೇಕು, ಜೀವನನೂ ಸುಖಕರವಾಗಿರಬೇಕು ಅಂತ ಹೇಳಿದ್ರೆ ಪ್ರೊಫೆಷ್ನಲ್ಸ್ ಹೆಲ್ಪ್ ಎಷ್ಟೋ ಕಡೆ ನಿಮಗೆ ತುಂಬ ಸಹಕಾರಿಯಾಗತ್ತೆ. ನಿಮ್ಮ ಜೀವನ ಖುಷಿಯಾಗಿರಲಿ.